ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಈಗ ಎದ್ದೇವಿ. ಅವ್ವ ಮತ್ತು ತಂಗಿ ಎಲ್ಲ ಕೆಲಸ ಮಾಡಿ ಮುಗ್ಸ್ಯಾರ ಇವತ್ತು ಏಳುತ್ಲೆ. ಇವತ್ತು ಏಳೋದೂ ಲೇಟ್ ಆಯಿತು, ನಿನ್ನೆ ಸ್ವಲ್ಪ ಜಲ್ದಿ ಎದ್ದಿದ್ವಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತೇಳಿ ನೋಡೋಣ ಅಂತ. ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈಗ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಮಳೆಯಾಗನ ಕಟ್ಟಿಗೆ ತಕ್ಕೊಳಕಂತೀಯಲ್ಲ ನೋಡ್, ತೋರ್ಸ್ಕೊಂತಿ ಒಟು ನೀನ್ ಹಂಗೆ ಒಟು ತೊಯ್ತು ಮಲ್ಲ ತೆಗೆದು ಇಟ್ಕೋಬೇಕಿಲ್ಲ. ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನ ಮಳಿ ಬರಾಕತ್ತೈತಿ. ಸೊ ನೋಡ್ತಿರ್ಬೋದು, ಈಗ ಜಸ್ಟ್ ಎದ್ದೇವಿ ನೋಡ್ರಿ. ಅರವಿಂದ್ ಇಲ್ಲೇ ಮಕ್ಕೊಂಡಿದ್ದ, ಹಸು ಮಾಡ್ಸಾಕತ್ತೀನಿ. ಈಗ ಎದ್ದಾನ. ಅಮಿತ ಏನೋ ಮಕ್ಕೊಂಡವ. ಆಗ್ಲೇ ಬುತ್ ರೆಡಿ ಆಯ್ತು ನಮ್ಮವ್ವ ನಮ್ಮ ತಂಗಿಯದು. ನಾವ್ ಈಗ ಎದ್ದು ಕುಂತೀವಿ. ಏನೇನ್ ಮಾಡಿವೆ ಅವ? ಬಾಂಡೆ ತಿಕ್ಕ, ಅನ್ನ, ಸಾರು, ಪಲ್ಯ, ರೊಟ್ಟಿ ಎಲ್ಲ ಆತು. ಸಾರು ಎದ್ರದ್ ಮಾಡಿಲಿ? ಚೌಳಿಕಾಯಿ ಪಲ್ಯ ಇವತ್ತ ನಮ್ಮ ಅನ್ವಿತನ ಫೇವ್ರೇಟ್ ಅದು. ಅಲ್ಲಿ ಖಾಲಿ ಆಗುತ್ತ.
ನಂಗೂ ಫೇವ್ರೇಟ್, ನಂದು ಪಲ್ಯ.
ಹೆಸರು ಬರ್ಕೊಂಡು ನಂದದು.
ಉಳಿಸುವುದಲ್ಲ ಪಲ್ಯ ಇವತ್ತು ನೋಡಲ್ಲ.
ಉಳಿಸುವುದಿಲ್ಲ ಅದು. ನಮಗೂ ಫೇವ್ರೇಟ್ ಐತೆ ಅದು ಪಲ್ಯ.
ನನಗೂ.
ಈ ಮೇಡಮ್ ಈ ಬಾಗಲ್ದಾಗ ಇದೆ ಸೀದಾ ಇಲ್ಲಿಗೆ.
ಅವಲಕ್ಕಿ ಮಾಡ್ಕೊಂತಾನೆ, ಉಪ್ಪಿಟ್ಟು ಮಾಡ್ಕೊಂತಾರೆ.
ಯಾವ್ದು ಮಾಡುದ್ಲೆ? ಉಪ್ಪಿಟ್ಟು ಮಾಡ್ಲಿ, ಉಪ್ಪಿಟ್ಟು. ಅವಲಕ್ಕಿ ಬೇಡ.
ಉಪ್ಪಿಟ್ಟು ಅವಲಕ್ಕಿ.
ಅವಲಕ್ಕಿ ಕಡ ಬಡ ಆಗತ್ತ, ಕಡ್ಡಾಗತ್ತ.
ಯವ್ವ, ನಾನು ಅವಲಕ್ಕಿ ಮಾಡಿದ್ನಿ ಯಾಕ?
ಇದು
ಬೋರ್ ಸುದ್ದಿ ಮಾಡೋ ದಿನ ಮಾಡಿದ್ವಿ ಅಲ್ಲ, ಸಂಜಿನಾಗ ಅದನ್ನ ಅವಾಗ ಒಗ್ಗರಿ ಕೊಟ್ಟೆ, ಬಡ್ಬರ್ದ ಅನ್ನಾರ.
ಅವಲಕ್ಕಿನ.
ಬೋರಿನ ದಿನ ಎಲ್ಲಿ ಮಾಡಿ?
ಬೋರ್ ಸುದ್ದಿ ಮಾಡ, ಬೋರ ಸುದ್ದಿ ಮಾಡಿದ್ರಲ್ಲ, ತಿಳ್ಸಾಕತ್ತಿದ್ರಲ್ಲ, ಹಂಗ್ ಮಾಡಿದ್ವಿ ಅಲ್ಲ, ಉಳ್ದಿತ್ತಲ್ಲ ಊಟು. ಆ ರಾತ್ರಿ ನಾವು ಒಗ್ಗರಣೆ ಕೊಟ್ಟೆ ಅದನ್ನ.
ಇದಲ್ಲೇ ಮೊನ್ನೆ ಒಂದಿನ ಬೇಲ್ಪುರಿ ಮಾಡಾಕತ್ತೀನಿ, ನೀವು ಉಪ್ಪಿಟ್ಟು ಮಾಡಿದ ನೆನಪಾಗ್ಬಿಡತಿ. ಈಗ ನಮ್ಮ ತಂಗಿ ಮಾಡಿದ ಉಪ್ಪಿಟ್ಟು ತಿನ್ನೋಂಗಾಗೈತ ಅಂತ ಅನ್ಸಕತ್ತೈತೆ.
ಚುಮ್ಮರಿದ ಉಪ್ಪಿಟ್ಟು ಮಾಡಿ.
ಹೊಡ್ತಾ ಹೊಡಿನಂತ. ಮೊಸರನ್ನ ಇಲ್ವೇ ಅವ, ಮೊಸರು ತಿನ್ಬೇಕಂದ್ರ. ಏನ್ ಬೇವ?
ಅಂತ ಹೇಳ್ತೇನೆ.
ಹೌದನ?
<laughs>
ಗಾಬಾಗಿ ಮಾತಾಡಿದ್ ನಾನು.
ಎಲ್ಲಿ ಹೋಗಿದ್ದ ಅವತ್ನ್ಯಾಗ ಮುಕ್ಕೊಂದ ಎದ್ದು ಕೇಳಿದ್ನೇನು?
ಮುಕ್ಕೊಂಡ. ಬ್ಯಾಂಕ್ ಬ್ಯಾಗ್ ತಗೋಬೇಕು, ಪ್ಯಾನ್ ತಗೋಬೇಕು ನೋಡಿ.
ಐತೆಲ್ಲ, ತಂದಿತ್ತಲ್ಲ.
ಬ್ಯಾಂಕ್ ಬ್ಯಾಗ್.
ಹಾ ಹಾ, ತಂದ್ಕೊಟ್ಟಾಗಿಲ್ಲ ಅಕ್ಕ ಮನೆ ಓಪ್ನಿಂಗಿಗೆ ಬಂದ.
ಅಲ್ಲಿ ಸಣ್ಣದ ಮನೆ ಒಳಗೆ ಇಲ್ಲೇ ಏನಾರ ಮಾಡೋದು.
ಮ್ಯಾಲ ರಿಪೇರಿ ಮಾಡಕತ್ತ ಬಂದನ, ಉದ್ದಗ ದೊಡ್ಡದೈತಿ ಕೆಲಸ ಕೈಯ. ಅದ್ ಮ್ಯಾಗ ಅಲ್ಲಿ ಮೆನ್ನೆ ಇದನ್ನ ಹಾಕಕತ್ತಿದ್ನಲ್ಲ.
ಮನ್ಯಾಗ ಮಾಡಿ ಬ್ಯಾಸರ ಹೆಂಗ್ ಹೇಳ್ತಿದ್ವು ಅಂತೀನಿ.
ಇಲ್ಲೇ 2 ದಿನದಾಗ ಆಕಿಗೆ ಅಲ್ಲಿದ್ದಾಗ ಇದ್ದಿದ್ದಿಲ್ಲ. ಮಮ್ಮಿ ಒಳಗೆ ಹೋಗ್ಬಿಡು ನೋಡಿ ಪ್ಯಾನ್.
ಮುಕ್ಕೊಂಡಾಳಲ್ಲಿ.
ಈಗ 1 ಗಂಟೆ ಆಗೈತಿ. ಹಂಗ ರೆಡಿ ಅಂದೆ. ಏನ್ ಮಾಡುದು ಏನ್ ಮಾಡುದು ಅಂತ ಎಟ್ಟದ್ರ ಕುಂತ ವಿಚಾರ ಮಾಡಿ ಹೊರ ಮುಕ್ಕೊಂಡಂತ ನನ್ನಕ್ಕೆ ತಾನ.
ಮೊದಲಿನ ಕಟ್ಟಿ ಉಸುರು ಕಿತ್ತದ.
ಉಸ್ರು ಹಾಕಿತ್ತಿದೇನವ ಎಲ್ಲ ಆಡ್ತಾರಾಗೈತಿ.
ಈಟ್ ಕಟ್ಟಿ ಕಮ್ಮಿ ಮಾಡಿಬಿಟ್ರ ನಾವು. ಈಟ್ ಕಟ್ಟಿ ಆಗಿತ್ತಂದ್ರ ಕಾಲ ಹೊರಗ ಬೀಳ್ತಿದ್ದಿಲ್ಲ, ಹಿಂಗ ಹಿಂಗ ಮುಕ್ಕೊಂಡಿದ್ರ.
ಅಷ್ಟ್ರಿಗೂ ಹಾಕಿತ್ತೆ ಅಂತ ಚಂದ ಅಷ್ಟ್ರು ಮಕ್ಕೊಂತಿದ್ವಿ.
ಲಗ್ನ ದಿನ ಏಸ್ ಮಂದಿ?
ಓ, ಒಟ್ರು ಕಟ್ಟಿ ಮ್ಯಾಗ ಮಕ್ಕೊಂದಿ ಮತ್ತ.
ನಾನು, ಅಪೂರ್ವ, ತನು, ಗಂಗಾಕ್ಕ, ನೀನು, ನಾನು.
ಎಲ್ಲಿ ಒಳಗ್ ಮುಕ್ಕೊಂಡಿ? ಒಳಗ್ ಮುಕ್ಕೊಂಡಿ ಇಲ್ಲ, ಫ್ಯಾನ್ ಹಚ್ಕೊಂಡು.
ಯಾರು? ನಾವು?
ನಾನು.
ನಾನಂತ್ರು ಹೊರಗ ಮುಕ್ಕೊಂಡೆ.
ನಾನು ಹೊರಗ ಮುಕ್ಕೊಂದಿನಿ.
ಗಂಗಾ ಹೊರಗ ಮುಕ್ಕೊಂಡಾರ ಬಿಡು, ನಾವ್ ಒಳಗ ಮುಕ್ಕೊಂಡು.
ನಾನು ನೆನಪಿಲ್ಲ.
ಎಲ್ಲಾರು ಹೊರಗ ಮುಕ್ಕೊಂದ್ವಿ. ಇಲ್ಲ, ಹಳೆ ಹಳೆ ಕಟ್ಟಿದ್ವಿ.
ಜಿಟಿ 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 ಜಿಟಿ.
ಆಳೆ ಕಟ್ಟಿದ್ದಿಲ್ಲ.
ಕಟ್ಟಿತ್ತು.
ಅಲ್ಲಿ ಹಾಡಿ ಹೇಳ್ಬಿಟ್ಟಿತ್ತು.
ಹಳೆ ಕಟ್ಟಿತ್ತು ಅವ್ವ.
ಜಲ್ದಿ ಬರ್ರಿ. ಅನ್ವಿ ತಿನ್ನ ಎದ್ದಿಲ್ಲ ಇವತ್ತ. ಅಜ್ಜಿ ಚಿಕ್ಕಮ್ಮ ಕೇಳ್ತಾಳ ಎದ್ದು. ಆಗ್ಲೇ ತೆಗೆದುಕೊಂಟ್ರಿ. ಇಷ್ಟ ಅರ್ವಿನ ಸಣ್ಣದಲ್ಲ ಈ ಪ್ಯಾಕ್ ನೋಡ್ರಿ. ಅರ್ವಿನ ನಾವು ಮುಂಜಾನೆ ಎದ್ದು ಮಮ್ಮಿ ಏನಾರ ಕೊಡು ತಿನ್ನಕ, ಮಮ್ಮಿ ಏನಾರ ಕೊಡು ತಿನ್ನಕ ಅಂತಂದ. ಸೊ ನೋಡ್ರಿ, ಬಿಸ್ಕೆಟ್ ತುಂಬ ಅಂತೇಳಿ ರೊಕ್ಕ ಕೊಟ್ಟಿದ್ದೆ.
5 ರೂಪಾಯಿ ಸ್ವಲ್ಪ ದೊಡ್ಡ ಬರ್ತಾವಲ್ಲ.
ಅಲ್ಲಿ ಇಷ್ಟ ಬರ್ತಾವ ಅಂತ ಅನ್ಸುತ್ತೆ. ಎಲ್ಲ ಕಡೆ ಅಷ್ಟ ಬರ್ತಾವ ಪ್ಯಾಕ್. ಒಂದ್ ಕಡೆ ದೊಡ್ಡ, ಒಂದ್ ಕಡೆ ದೊಡ್ಡ ಸಣ್ಣ ಹಂಗೆ ಪ್ಯಾಕ್ ಮಾಡಿರಂಗಿಲ್ಲ.
ಅಲ್ಲ.
ಹ್ಞೂ, ತೊಂಬ ಎಲ್ಲರಿಗಿನ ಒಂದು ಪ್ಯಾಕ್ ತೆಗೆದಿಡ್ರಿ. ಒಂದು ಪ್ಯಾಕ್ನಾಗ ಇಬ್ರು ಅರ್ಧ ಅರ್ಧ ತಿನ್ರಿ, ತಗೋರಿ. ನೋಡಿ ಬಂದ್ರಿ. ಅನ್ವಿತೋಗ್ಯ, ಅನ್ವಿತೋಗ್ಯ ಸಣ್ಣಕ್.
ಬಂದಿಲ್ಲ.
ಬಂದಿಲ್ಲ ಅಂತ ನೋಡು. ಬಂದಿಲ್ಲಪ್ಪ. ಏನ್ ಇಬ್ರು ಬಂದ್ಬಿಟ್ಟಿರ್ಲಿ ಇವತ್ತ? ಅಪ್ಪದನ್ನ ಇವತ್ತಲ್ಲಿ?
ಇಲ್ಲ, ಬಂದ.
ಅಪ್ಪನ ಬಂದ. ಬರ್ರಿ ಬರ್ರಿ. ನೀನ ಇರು ಉಪವಾಸ. ಮಾಡಿದ ಉಪ್ಪಿಟ್ಟು ಸೂಪರ್ ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ತಂಗಿ ಉಪ್ಪಿಟ್ಟು. ಈಗ ಮತ್ತೆ ಕಟಿಂಗ್ ಮಾಡೋಣಂತ. ಕುಂದ್ರ ಬಾಯಲ್ಲಿ ನಿನ್ನ ಪಾಲಿನ ಕಾಯಕತ್ತಾವ ನಿನಗೋಸ್ಕರ 2 ದಿನ ತೆಗೆದಿಟ್ಟು.
ಅವ್ರು ಕಾಯಕತ್ತಾರ. ಮಾಮ ಕೊಡವಲ್ರಿ ನೀವು, ನಮಗೂ ಕೊಡವಲ್ರಿ ನೀವು.
ತಗೋ ತಿನ್ನು ನಿನ್ ಪಾಲಿನ. ನೀವೆಲ್ಲರೂ ತಿಂದು ಖಾಲಿ ಮಾಡ್ಯಾರ. ನೀ ಎಲ್ಲಿ ಬುತ್ತ್ಯಾಗ ಕೊಡ್ಬೇಕಂದ್ರು ಬುತ್ತ್ಯಾಗ ಇಡಕ್ ಯಾರಿಗೂ ನೆನಪಾಗಿಲ್ಲ.
ಮಾಡಿ ಬರ್ತಿದ್ದಿಲ್ಲ.
ತಗೋ.
ನಮ್ಗೆ ಏನ್ರ ಕೊಡ್ರಿ ತಿನ್ನಾಕ.
ಅಯ್ಯೋ, ಇನ್ನೊಂದ್ ದಿವ್ಸ ಹಾಕಿದ್ದೆಲೆ, ಯಾರ ತಗೊಂಡ್ ತಿಂದಾರ ಮಾಡ್ರ. ತಗೋ ತಿನ್ಲ. ಇವು ನಾಲ್ಕು ಹುಷಾರ್ ನೋಡಿ ನಿನಗ. ಅನ್ವಿತ ಹೋಗ್ಯಾಳ ಜಳಕಕ್ಕಾಯಿ, ಆಕಿ ಬಂದಿಂದ ಹೋಗು, ಅಟೊತ್ತಿಗೆ ತಿನ್ನು.
ಮತ್ತೆ ತಿಂತೀನಿ. ಹಾಲು ತಿನ್ಬೇಡ ಈಗ.
ನೀನ್ ತಿಂದಿ ಅರ್ವಿನ, ಬರೀ ಅದನ್ನ ತಿಂತೀನ ದಿನ ದಿನ. ಹೆಂಗಾಗ್ಯಾವ ಉಲೆಪ್ಪ?
ಚಲೋ ಆಗತ್ತ.
ಚಲೋ ಆಗ್ಯಾವ.
ನಾನ್ ತಿನ್ನಿಲ್ಲಲ್ಲ.
ಎಲ್ಲಿ ತಿಂದಿ? ತಿಂದಿನ ಇಲ್ಲಿ ಮೊನ್ನೆ.
ನಾಲ್ಕು ತಿಂದಿನ ಅವತ್ತ.
ಅವತ್ ನಾಲ್ಕು ತಿಂದಿ.
ಬಜ್ಜಿ ಅಷ್ಟೇ ಬಿಟ್ಟು
ನಾಲ್ಕು.
ಹ್ಮ್.
ಅಲ್ಲೇ.
ನಮಗ ಅವತ್ತೆಲ್ಲಿ ತಿನ್ನಕ್ ಟೈಮ ಸಿಗಲ್ಲ.
ಅಲ್ಲೇ ಊರಾಗ ಯಾರು ತಿನ್ಸಿಯಾ? ನೀನ್ ತಿನ್ಸಿಯಾ? ನಾಲ್ಕು ತಿಂದೆ ನೋಡ್, ಬರೀ ನಾಲ್ಕ ತಿಂದೇನೆ, ಆರಿಂದ ನಾಲ್ಕ ತಿಂದೇನೆ.
ನಾವು ತಿಂದೀವಿ ಬಿಡು. ಜಾಕ ಮಾಡ್ತಾನೆ ಈಗ ನೀವು ತೆಗ ಜಳಕಕ್ಕ. ಅವನು ಮುಟ್ಬೇಡ್ರಿ ಯಾರು, ನಿಮ್ಮ ಅಲ್ಲವು. ಹಂಗೆ ಒಲ್ಲೆಪ್ಪ ಚಕ್ಲಿ.
ಚಲೋ ಆಗತ್ತ.
ಚಲೋ ಈಗ ನಾನು ನಡ್ಮನೆ ಹೋಗದಾನ.
ಜಳಕ ಕೊಟ್ಟಿದ್ದ ಹೋಗೋದಲ್ಲಿ.
ಅವತಾರ ಬಂತ್ ನೋಡ್ರಿ ಇಲ್ಲೇ, ಅವತಾರ ಅವತಾರ ಇದು, ಇದೊಂದು ಅವತಾರ.
ನಂಗ ಚಕ್ಲಿ.
ಏ ಅವನು ಹಿಡಿಬಿಡ, ಅವೆಲ್ಲ ತಿಂದಿಲ್ಲ ಅವ. ತಗೋಲ್ಲ, ತಿನ್ನು. ಏನು? ಒಂದೊಂದು ಅವತಾರ ತೆಗಿತಾನ.
ಏನು ನಿನ್ನ ಒಂದ ಕಪ್ಪಾಳ ಬಿದ್ದಿತ್ತು.
ಯಾರ ಮುಡ್ತಲ್ಲ ಮುಡ್ತಲ್ಲ.
ಈಗ ಅದ ಕಪ್ಪಾಳಿಗೆ ಬಿತ್ತು.
ಮುಟ್ಟದ.
ಈಗ ಕಪ್ಪಾಳಿಗೆ ಸೆಕಿ ಹೊಡ್ಯಾಕಂತೈತಿ. ಮುಂದೆ ಅವತಾರದಾಗೈತ. ಅವಾಗಂತ ತೆಗೆದಿಟ್ರ ಅದ್ರಾಗ ಒಂದು ಕಸ್ಕೊಂತ. ನಾವೆಲ್ಲ ತಿಂದು ಮುಗಿಸಿ, ನಮ್ಗೆ ಆಸೆ ತೋರಿಸ್ಬೇಡ. ಏನ ಎಲ್ಲ ತಿಂದು ಮುಗಿಸಿ ಅವಾಗಂತ ಅಷ್ಟು ತೆಗೆದಿಟ್ಟಿವಿ ನಾವು. ಮಜ್ಜಿಗಿಲ್ಲ, ಮಜ್ಜಿಗೆ ಅನ್ನಕ ಮೊಸರು ಇಲ್ಲ. ಅನ್ನ, ಸಾರು, ರೊಟ್ಟಿ, ಪಲ್ಯ, ಉಪ್ಪಿಟ್ಟು. ಬಾ ಅರವಿನ, ಬಾ. ಮೊಸರು ಇದ್ದಾಗ, ಮೊಸರು ಮಜ್ಜಿಗೆ ಇದ್ದಾಗ ಒಂದಿನ ಮೊಸರು ಅಂದಿರ, ಆ ಮಜ್ಜಿಗೆ ಅಂದಿರ.
ಒಲಿ ಹಂಗಿ ತಮ್ಮ ಒಲಿ ತಮ್ಮ ಒಲಿ ಚಟಿ ಅಂಗಿ.
ಏನಿಲ್ಲಪ್ಪ, ಮಾತ್ರ ಯಾವಾಗ ಮಸ್ತ್ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಐತೆ ನೋಡ್ರಿ. ಫಸ್ಟ್ ಬ್ಯಾಟಿಂಗ್ ನಮ್ಮ ಉಲೆಪ್ಪನ ಮಾಡಾಕಂತಾನೆ ಈಗ. ಟೇಸ್ಟ್ ಹೆಂಗೈತೆ ಅಂತ ತಿಂದು ಹೇಳು. ಚನ್ಬಸ ತಿನ್ಬ ನೀನು.
ಚನ್ಬಸಣ್ಣ, ಹಾಕ್ಲ್ಯಾ ನಿಂಗು?
ಹ್ಞೂ, ಹಾಕ್ ಹಾಕು.
ರೊಟ್ಟಿ ಪಲ್ಯ ತಿಂತಾರ ನಿಂದ್ರ ಶಿವನ್ ಫಸ್ಟ್. ರೊಟ್ಟಿ ಪಲ್ಯ ತಿಂದು ಉಪ್ಪಿಟ್ಟು ತಿಂತಾನ.
ಸ್ವಲ್ಪ ಸ್ವಲ್ಪ ಖರ್ಚು ಮಾಡಿ, ಸ್ವಲ್ಪ ಅದಾವು.
ಅಷ್ಟ.
ಹ್ಞೂ, ಹೊರಗೆ ಹೋಗ್ಯವ, ನಿಂಗೆ ಜಳ ಹೋಯ್ತೈತಿ.
ರೀ ಯಾರಂದ್ರ?
ರೊಟ್ಟಿ ಪಲ್ಯ ಬೇಕಂತ.
ಏ, ಇವತ್ತು ಒಪ್ಪತ್ತಲ್ಲ.
ಒಪ್ಪತ್ತಿ ಇವತ್ತು ಶನಿವಾರ.
ಇವತ್ತು ಒಪ್ಪತ್ತು, ಇವತ್ತು ಬೇಕು ನಾಷ್ಟ. ನಿನ್ನೆ ನಾಷ್ಟ ನಮಗ್ ಬ್ಯಾಡ ಅನ್ನೋದಕ್ಕೆ ಅದನ್ನ ಹೇಳಕತ್ತಾನೆ. ಇವತ್ತು ಒಂದಿನ ಬೇಕು.
ಇವತ್ತ ಶನಿವಾರ ಮಂಗಳವಾರ ನಾಷ್ಟ ಬೇಕು.
ಹ್ಮ್.
ಬುತ್ತಿ.
ಬುತ್ತಿ ಕಟ್ಟೈತಲ್ಲ,
ಅದು ರೆಡಿನೇ ಐತಿ.
ಇಟ್ಟೈತ್ ನೋಡ, ಅದ್ರೊಳಗೆ ಉಳಿಸಿದಲ್ಲ ಬುತ್ತಿ ಗಿಡ ಅಂದಲ್ಲ.
ಕರೆಂಟ್ ನೋಡಿ.
ಕರೆಂಟ್ ಆಗ್ಯಾವ.
ಬಂದು ನೋಡಿ ಈಗ.
ಅಲ್ಲೈತಿ.
ಇವ ನೋಡಿ, ಕರೆಂಟ್ ಆಗ್ಯಾವ ಒಂದೊಂದು ಹೇಳ್ತಾನ.
ಹೋಗಿದ್ದು ಈಗ ಒಂದು ಒಳ್ಳೆ.
ಹ್ಮ್.
ಯಾಕ ಇನ್ನಿಗ್ ಬೇಕಾದ್ರ ಹಾಕು, ನಾ ಜಳಕಕ್ಕೆ ಹೋಗ್ತೀನಿ.
ಹ್ಮ್, ಹೋಗಿ ಹಾಕ್ತೀನಿ.
ನಿಮ್ಮ ಮಾಮ ಕರ್ಕೊಂಡ್ ನಾ ಬರ್ಲೆ?
ನೀ ಹೆಂಗಂತಿ ಹಂಗಪ್ಪ, ನಂದೇನಿಲ್ಲ, ನಾ ಸುಮ್ ಗಾಡಿ ಹೊಡೆ ಹೋದರೆ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಎಲ್ಲರದು ನಾಷ್ಟ ಆತ್ ನೋಡ್ರಿ. ಕೊನೆಗೆ ನಾನು ನಾಷ್ಟ ಮಾಡಕ್ ಅಂತೀನಿ. ನಮ್ಮ ತಂಗಿ ನನ್ನ ಬಿಟ್ಟ ನಾಷ್ಟ ಮಾಡಕ.
ಹಾ, ಒಟ್ಟ ಸಿಕ್ತು ನೀನು ಹುಡುಗರನ್ನ ಜಳಕ ಮಾಡಿ.
ತೊಗೊಂಬಂದೆ ಎಲ್ಲ ಮುಕ್ಕಿ ಮೊಸರು.
ಸುಧಾ ತಾಯಕ.
ಹಾಂ, ಸುದ್ದಾತ್ ನೋಡ ಸ್ವಲ್ಪ ಚಿಕ್ಕ. ನೀನು ಗುದ್ದಾಡಿ ನಮ್ಮ ತಮ್ಮ ಸುದ್ದಿ ಮಾಡ್ಕೊತ.
ಮಳಿ ಐತಿ, ಎಲ್ಲಿ ಹೊರಗೆ ಹೋಗ್ಯಾನ ನೋಡು.
ನಾಗ ನಾಲ್ಕು ಸಲ ಮೂರು ಐದನೇ ಸಲ ಬಿಸಿಲಾಗತ್ತದ.
ಒಳ ಮಳ ಹಾಕೋದು ಅನ್ಸಲ್ಲ, ಹಾಕೋದು ಅನ್ಸಲ್ಲ, ಹಾಕೋದು ಅನ್ಸಲ್ಲ.
ನಾ ಹೊಸ ತಗೊಂಡು.
ತಗೋಬೇಕು ಹೊಸದು ಚಲೋ. ಅರ್ವಿನ ಎನ್ಸಕತನಲ್ಲ. ಇಬ್ರು ನೋಡ್ರಿ ಜೋಕಲ್ಲಿ ಗುದ್ದಾಡಕತ್ತಾರ, ನಾನಿ ಅಂತೇಳಿ. 10 ಇಳಿ ಈಗ ಅರ್ವಿನ. ಏ, ಮತ್ ಬಿದ್ದಿರಿ.
ಒಂದ್ಸಲ ನಿಂದಿರ್ಲಿಲ್ಲ, ನಾನು ನಿಂದ್ರ.
ಅವನ್ ಬಿಡ, ಹೊತ್ತು ಆಡ್ತಾನ ಬಿಡ ನೀತ ಬಿಡು ಈತ ಬಾಯ್.
1.
ಬಿಡ ಅಂದಿಲ್ಲ ನಿನಗ. ನಿಂದ ಸರಿ ತಗ. ಗಟ್ಟಗ ಮತ್ ಕೆಡ್ದಿಟ್ಟೇವ ಅವನ್ನ.
ನಾ ಬೀಳ್ತೀನಿ ಈಗ ನಾ.
ಇಳೀರಿ ಇಳೀರಿ, ಒಬ್ಬೊಬ್ರು ಆಡ್ರಿ.
Ready, steady, go. ಅದು ಸಲ ಆಟಾಡೀನಿ. ಸರಿ, ನಾನು ಉಲ್ಟಾ ಕುಂದಿರ್ತೇನಪ್ಪ ನಾನು. ಜೋರ್ಸ್ ಅಟ್ಟಾಡಿ ಅಟ್ಟಾಡಿ ಜೋರ್ಸ್ ಇಳಿದು ಬಿಡ್ತೇನೆ. ಆಟಾಡ್ಕೊಂಡ.
ನಮ್ಮ ಮನೆ ನೋಡ್ರಿ, ಬಾಂಡೆ ತಿಕ್ಕಂತಲ್ಲ. ನಾಷ್ಟ ಮಾಡಿದ್ದು ಒಂದೆರಡು ಬಾಂಡೆ ಅದಾವು ಇವ. ಇಲ್ಲ ಅರ್ವಿನ ಅವನು ಏಡಾಟ ಮಾಡಕತ್ತಾನ.
ಇದ್ರ ಗುಲಾಬ್ ಜಾಮೂನ್ ಇದ್ವು.
ಹ್ಞೂ, ಮಾಮಗ್ ತೆಗೆದಿಟ್ಟಿತ್ತ. ನಾನಿಲ್ಲಿ ಈಗ ಅರ್ಬಿ ನೆನೆಸಿಡ್ಬೇಕು. ನೋಡ್ರಿ, ಮಳಿ ಬರಾಕಂತ ಬಿಟ್ಟೈತಿ ನಮ್ಮ ಊರಾಗ ಇವತ್ತು. ಮೊದ್ಲು ಈಗ ಯಾರು ಹೋಗಲ್ಲ ಹೊಳಿಗೆ. ಮೊದಲು ಎಲ್ಲರೂ ಹೊಳಿಗೆ ಹೋಗ್ತಿದ್ರು. ಮೊದಲು ಹೊಳಿಗೆ ಎಲ್ಲರೂ ಹೊರೆ ಅರ್ಬಿ ತೊಳ್ಯಾಕ ಹೋಗುವಾಗ ಎಲ್ಲ ಕಮ್ಗಿರ್ತಿತ್ತ. ಈಗ ಯಾರು ಹೊಳಿಗೆ ಹೋಗುದಿಲ್ಲ ತೊಳ್ಯಾಕ, ಅದಕ್ಕೆ ಕಮ್ಗಿಲ್ಲ. ಇಡೀ ಊರನಾರ ಹೊಳಿಗೆ ಹೋಗ್ತಿದ್ರು ಮೊದಲು ಅರ್ಬಿ ತೊಳ್ಯಾಕ. ಈಗ ಹೊಳಿ ಮಾರಿ ನೋಡ್ರಿ ಸಲ ಇಲ್ಲ. ಎಲ್ಲರೂ ಮನೆ ಮುಂದೆ ಒಂದ್ ಕಲ್ ಹಾಕೊಂಡು.
ಯಾವ ಟ್ರ್ಯಾಕ್ಟರ್ ಅದ? ಬಂದ್ರ ನಾವರ ಎರಡು ಟ್ರ್ಯಾಕ್ಟರ್ ನಮಗೆ ಬಂದು ಊರನ್ನು ನೋಡ್ಕೊಂತ ನಿಂತೇನಪ್ಪ ನೀನು?
ನೋಡಲ್ ಬಂತ.
ಬಾ ಅಂತ ಅವ ಅದ್ರಾಗದ ಅಣ್ಣ.
ನೋಡಲ್, ರೆಡ್ ಕಲರ್ ಬರಾಕ್ತೈತಿ.
ಹೌದ್ ನೋಡು, ಹೌದ್.
ಅದ್ರ ಹಿಂದೂ ಇನ್ನೊಂದ್ ಐತಿ ರೆಡ್ ಕಲರ್.
ಯಾವ ಕಡೆಗ ಅದಾರಣ್ಣ? ಈ ಮುಂದಾಗೈತಲ್ಲ, ಈ ಕಡೆಗನ ಇರ್ಬೇಕು.
ಈಗ ರೆಡ್ ಕಲರ್ ಬಂತ.
ಮೂರು ಒಮ್ಮೆಗೆ ಒಂದಲ್ಲ, ಇಲ್ಲೊಂದು ಹೊಂಟೈತ್ ನೋಡ್ಗ.
ಎಲ್ಲಿ?
ಇಲ್ಲೊಂದು ಮೂರೊಳಗೆ ಯಾವ್ದಾರ ಒಂದು ಟ್ರ್ಯಾಕ್ಟರ್ಗೆ ಇರ್ಬೇಕು ಅನ್ಸತ್ ನಡಿ. ಅಜ್ಜಿ ಬಂದ್ರ ನೋಡಿ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಟೆರೆಸ್ ಮ್ಯಾಗ ಹೋದ್ರಾತು ಅಂತೇಳಿ ಗಾಳಿ ತೊಗೊಳಕ್ ಬಂದೀವಿ ನೋಡ್ರಿ ಇಲ್ಲಿಗೆ ಮಾಳಿಗೆ ಮ್ಯಾಗ. ಏ ಎರಡನ ಮೂರಲ್ಲೇ ಇಳ್ಯಾಕಂತ ನೋಡ್ರಿ. ಬಂದ್ರಲ್ಲೇ ಬಂದ್ರ ನಮ್ಮವರ. ನಂದು ಧ್ವನಿ ನೋಡಿಲಿ, 2-3 ದಿನದಾಗ ನನ್ನ ಧ್ವನಿನ ಹೋಗ್ಬಿಟ್ಟೈತಿ.
ನಾನು ಅಜ್ಜಿಗೆ ಹೇಳ್ತೇನೆ, ನೀವು ಬರೋ ಮುಂತಾಗ ಟ್ರ್ಯಾಕ್ಟರ್, ನಿಮ್ದು ಟ್ರ್ಯಾಕ್ಟರ್ ನಾನ್ ನೋಡೇನಂತ ದಾರ್ಯಾಗನ ಅಲ್ಲಿ ಮೂಲ್ಯಾಗ.
ಹ್ಞೂ ಒಪ್ಪತ್, ನೀವು ಒಪ್ಪತ್. ಅವನು ಒಪ್ಪತ್ತನ ಶನಿವಾರ. ಅದು ಅವ್ವ ಅಪ್ಪ, ಅವ್ವ ಇಲ್ಲ, ಅಪ್ಪ ಅಪ್ಪ ಒಪ್ಪತ್ತು. ಚುಮ್ಮರ ಅದ, ಚುಮ್ಮರ ತಿನ್ರಿ.
ಇಷ್ಟೋ ತನಕ ನಾನು ಎಲ್ಲ ವರ್ಷ ಕಸ ಗುಡ್ಸೇನ್, ಮನಿ ನೀಟ್ ಮಾಡೇನ್, ಮತ್ತ ತಿಪ್ಪಿ ಮಾಡ್ರ.
ಮತ್ತೆ ತಿಪ್ಪಿ ಆಗೈತಿ, ಸ್ವಚ್ಛ ಮಾಡು. ಚಿಕ್ಕಮ್ಮ ಏನ್ ಮಾಡಕತ್ತಾಳ?
ಅಲ್ಲಿ ಹೊರಗೆ ಕುಂತ.
ಅಜ್ಜಿಯರ್ ಬರ್ಲಿಲ್ಲ?
ಇಲ್ಲ.
ಯಾವಾಗ ಬರ್ತಾರಂತ?
ಗೊತ್ತಿಲ್ಲ.
ಮೂರು ಟ್ರ್ಯಾಕ್ಟರ್, ಮೂರು ಟ್ರ್ಯಾಕ್ಟರ್ ಒಂದ್ರಾಗ ಬಂದು ನೋಡೋರು. ಟೈಮ್ ಆತು, ಇವತ್ತಂತ ಭಾಳ ಲೇಟ್ ಆಯ್ತು.
ಬಿಡು ನೀನು ಬಸ್ರು ಆಗೈತಿ ಈಗ.
ಈಗ ನಂದೊಂದು ಪಾಳೆ ಇದು.
ಒಟ್ಟ ಬಿಡುವನ್ರವ.
ನಾವ್ ಆಗಲೇಗ ಬಂದಿದ್ ಗಾಡ್ಯಾಗನ ಬಂದ್ರ ಬಂದ್ರ ಅಂತ ಅನ್ಕೊ ಕುಂತ ಈಗ ಬಂದ್ರ. ಏನ್ ಫೋಟೋ?
ನಿಮ್ದು ಮುಗಿಯಲ್ಲ.
3 ಗಂಟೆ ಆತ, ಈಗ ಬಂದ್ರಿ.
ಹೊಲಸ್ ಮಾಡ್ಕೊತ ಹಂಗ ಹೋಗ್ತೀರ.
ನಾನೊಂದು ಫೋಟೋ ತೆಗಿತೀನಿ ನಿಮ್ದು, ನಮ್ಮ ಮನೆಗೆ ಬಂದು ಸೇರಿದ್ರಿ ಅಂತೇಳಿ.
ನೋಡು. ಅಯ್ಯೋ, ಏನ ಕಮ್ಮಿ ಆಗೈತೆ ಅದಕ್ಕೆ ಉಪ್ಪಿಟ್ಟಿಗೆ.
ಉಪ್ಪಿಟ್ಟಿಗೆ ಯಾರ ಯಾವಂದ ಏನ್ ಕಮ್ಮಿ ಆಗೈತೆ? ಚಲೋನ ಆಗಿತ್ತಲ್ಲ ಉಪ್ಪಿಟ್ಟು. ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು, ಬರೀ ಉಪ್ಪಿಟ್ಟು ಇವತ್ತು. ಈಗನೂ ಉಪ್ಪಿಟ್ಟು ಉಪ್ಪಿಟ್ಟು ಮಾಡಕತ್ತ. ಮುಂಜಾನೆ ಒಂದು ರೂಪ ಉಪ್ಪಿಟ್ಟು ಆಗೈತಿ, ಈಗ ಒಂದು ರೂಪ ಉಪ್ಪಿಟ್ಟು.
ಮುಂಜಾನೆ.
ಒಂಥರ ಉಪ್ಪಿಟ್ಟು, ಇದೊಂಥರ ಉಪ್ಪಿಟ್ಟು.
ಮುಂಜಾನೆ ದಪ್ಪನ್ ರವದ ಉಪ್ಪಿಟ್ಟು, ಈಗ ಸಣ್ಣ ರವದ ಉಪ್ಪಿಟ್ಟು.
ನಿಮ್ರೆ.
ಮುಕ್ಕೊಂಡನ ಮ್ಯಾಲೆ.
ನಾಳೆಗೆ ಹೊಂಟೀವಿ.
ನಾನು 3 ಗಂಟೆ ಆಗೈತಿ, ನೀವು ಬರ್ಲಿ ಬರ್ಲಿ. ಸರಿ ಸುಮಿತ್ರ.
ಮಮ್ಮಿ ಮಾಡಿ ನಾನು.
ಮತ್ತೆ ನೀನು ಮಮ್ಮಿ, ನಾನು ಅರವಿನ. ಸೋತಿ ಬೀಜ ಮಾಡ್ಕೊಂಬಂದ್ ಯಾವ್ಯಾವ ರವ?
ನಾ ಯಾರು?
ನೀನು ಒಂದಿಷ್ಟು ಮಾಡಿಟ್ಟಿಲ್ಲ ಸೋತಿ ಬೀಜ ಪುಟ್ಟ್ಯಾಗ.
ಒಯ್ತಾರ.
ಒಳ್ಳೆ ರೂಪ ತಗೋ.
ಅಮ್ಮಿದ್ದಲ್ಲ ಒಂದ್ ವಾರ ಮಾಡಬೇಕಿಲ್ಲ ಅಂದ್ರ ವಾರ ಕೊಟ್ಟಿದ್ದು ಮಾಡ್ತಿದ್ದೆ.
ನೆನಪಾಗಿತ್ತು, ಹಿಟ್ಟು ನಾನು ಕೊಡಕ್ ನಂಗೆ ಸೋಡಾ ಸಿಗ್ಲಿಲ್ಲ.
ಖಾರ ಐತಿದ.
ಮಾಡ್ತಿದ್ದೆ ಅಮ್ಮ, ನಿನ್ಗೆ ಎಷ್ಟಕ್ಕೊಂದು ಹಾಕಿದ್ ಒಂದು ತಿಂಗಳಿದ್ದನ.
ಒಂದು ತಿಂಗಳಿದ್ದು.
ಮತ್ತ.
ಅಮ್ಮ ಸೋತಿ ಬೀಜ ಮಾಡ್ತೀನಿ ಕೊಡೋ ಅಂತ ಜಾಸ್ತಿ ಮಾಡಿದ್ರ ನಾನು ಕೊಡ್ತಿದ್ನ ಹಿಟ್ಟು. ಗೋಧಿ ಅಂತ ಚಲೋ ಆಗುತ್ತ. ಬಾ ಬೇ, ಊಟ ಮಾಡ.
ಗೋಧಿ ಉಗ್ಗಿ ಉಣ್ಣಂಗ್
ಟೈಮ್ ಆಗೈತಿ, ಹೋಗ್ಬಾ.
ಯಾವ?
ಯಾವ?
ಹೊತ್ತಾಗೈತ್ ಬಾ.
ಗೋಧಿ ಉಗ್ಗಿ ತಿನ್ನಂಗ್ ಅನ್ಸುತ್ತೆ.
ಹುಗ್ಗಿ ಅಣ್ಣ, ಹುಗ್ಗಿ ತಿನ್ನಂಗ ನಿನಗೆ?
ಇಲ್ಲ, ಬಾಯಿ ಮಾತು. ಆಮೇಲೆ ತಿಂತಲ್ಲ ನೋಡಿ ರೊಟ್ಟಿ.
ಉಪ್ಪಿಟ್ಟು. ಉಪ್ಪಿಟ್ಟು ನೋಡೋಣ, ಈ ಉಪ್ಪಿಟ್ಟು ಬೇಕಾತನ ಈಗ?
ಹಂಗಲ್ಲ, ಸಾಕನ ಅರವಿನ?
ಹ್ಞೂ, ಸಾಕಳವ.
ಅವ್ರೇನು ಒಂದಿಷ್ಟು ಸಾಕರ ಕೊಡ್ತೀನಿ.
ಹ್ಞೂ, ಇಲ್ಲೇ ಹೋಗಿ ಕೊಟ್ಟು ಹೋಗ್, ಅಲ್ಲೇ ತೊಗೊಂಡ ತಿಂತಾರೆ ಇಬ್ರು.
ಏನಂದು ಮುದ್ದಿಗೆ ಹಚ್ಚೋ ನಾಲ್ಕು ಪೀಸ್ ಮಾಡೋದ್ರಾಗ.
ಹಂಗೆಲ್ಲ ಹೆಚ್ಚಿಗೆ.
ಹಂಗ.
ಎಲ್ಲ ಮಾಡಿದ್ದೀನಿ ನಾನು. ಎಲ್ಲ ಒಂದ್ರ ನಾಲ್ಕು.
ಇಲ್ಲ.
ನೀನ್ ಏನ್ ಮಾಡಿದ್ದಿ?
ನೆನಪು ಬರವಲ್ದು.
ಮೊನ್ನೆ ನೋಡಲ್ಲ ಹೋದ್ರೆ ಮತ್ತೆ.
ಮಿಕ್ಸಿಗೆ ಹಾಕಿಲ್ಲ ನಾನು.
ಹಾಂ, ಮಿಕ್ಸಿ ಹಾಕೈತಿ ಮೆಣಸಿನ್ಕಾಯಿ ಅವತ್ತ.
ಎಲ್ಲ ನೋಡಕ್.
ನೀನು ಇರ್ಬೇಕಲ್ಲ.
ಏನೋ ನೆನಪಿರವಲ್ತ.
ಆಗಲೂ ಜಾಸ್ತಿ ಆಗಿ ಜಾಸ್ತಿ ಆಗಿ.
ಏನ್ ಮಾಡಿದ್ರೆ ನೆನಪಿಲ್ಲ ಆಗಿಲ್ಲ.
ಒಂದು ಮೆಣಸಿನ್ಕಾಯಿ ಉದ್ದಗೆ ಹೇಳಿದ್ದು ಒಂದ.
ಅದು ಎದಕ್ಕೆ ಹಾಕಿದ್ದಾರೋ ಗೊತ್ತಿಲ್ಲ.
ಬಜ್ಜಿಗೆ.
ಓ, ಬಜ್ಜಿಗೆ.
ಹೌದು ಹೌದು ಹೌದು.
ಅಕ್ಕಿ ಡ್ಯಾನ್ಸ್ ಮಾಡಿದವಳು.
ಅಕ್ಕಿ ಅವತ್ತು ನೀನೇನ್ ಮಾಡಿದಿ? ಎದ್ದೆ ಎಗಡೆ ಹೊರ್ಕೊಂಡಕ್ಕೆ.
ನಾನೇ ಹೆಚ್ಚಿನ ಮೆಣಸಿನ್ಕಾಯಿ ಮೀನು ಬಜ್ಜಿಗೆ.
ಒಂದ್ ದಿವಸ ನಾ ಹೆಚ್ಚಿನ, ಒಂದ್ ದಿವಸ ನೀ ಹೆಚ್ಚಲಿಲ್ಲ.
ಉಣ್ಣಾಕತ್ತ ನಗರು ಉಪ್ಪಿಟ್ಟು ಗುರು ಅರಿನ್ ಉಣ್ಣಾಕಂತನ ಉಣ್ಣ ನಾವು.